ಹಾಯ್ ಎಲ್ರಿಗೂ ನಮಸ್ಕಾರ. ತನ್ನ ಪರಮಾಪ್ತ ಸಖ ಕರ್ಣನ ಸಾವಿನಿಂದ ದುರ್ಯೋಧನನಿಗೆ ತನ್ನ ದೇಹದ ಒಂದು ಭಾಗವೇ ಬಿದ್ದು ಹೋದಂತಾಯಿತು. ಆಗಲೂ ಕೃಪಾಚಾರ್ಯ ಪಾಂಡವರೊಂದಿಗೆ ಸಂಧಿ ಪ್ರಸ್ತಾಪ ಮಾಡಬೇಕೆನ್ನಲು ದುರ್ಯೋಧನನು ಖಡಾಖಂಡಿತವಾಗಿ ತಿರಸ್ಕರಿಸಿದನು. ನಾನು ಏಡಿಯಂತೆ ನನ್ನ ಶತ್ರುಗಳೊಂದಿಗೆ ನನ್ನ ಚಕ್ರಾಧಿಪತ್ಯವನ್ನು ಹಂಚಿಕೊಳ್ಳಲಾರೆ. ಜಗತ್ತಿನಲ್ಲಿ ಕೀರ್ತಿಯೊಂದೇ ಶಾಶ್ವತ. ಇನ್ನೊಬ್ಬರ ಕೈಕೆಳಗಿನ ಸುಖಿ ಜೀವನ ನನಗೆ ಬೇಡ. ರಣರಂಗದಲ್ಲಿ ವೀರಮರಣ ಹೊಂದಬೇಕಾದುದು ಕ್ಷತ್ರಿಯ ಧರ್ಮ. ಹಾಸಿಗೆ ಮೇಲೆ ಮಲಗಿ ಕಾಯಿಲೆಯಿಂದ ನರಳುತ್ತಾ ಸಾಯಬಾರದು. ದ್ರೋಣ, ಜಯದ್ರಥ, ರಾಧೇಯರೆಲ್ಲರೂ ಹೋದರು. ಅದರಲ್ಲೂ ನನ್ನ ಪ್ರಾಣವನ್ನು ಪದಕದಂತೆ ಅಲಂಕರಿಸಿದ್ದವನು ರಾಧೇಯ. ಆ ಪದಕವು ಕಳಚಿ ಬಿದ್ದು ಹೋದ ಮೇಲೆ ಈ ಪ್ರಾಣ ಇನ್ನೇಕೆ? ನಾನು ಆದಷ್ಟು ಬೇಗ ಅವನಿರುವಲ್ಲಿಗೆ ಹೋಗಬೇಕು. ಆ ಭೀಮಾರ್ಜುನನನ್ನು ನನಗೆ ಕೊಲ್ಲಲಾಗದಿದ್ದರೂ ಸಾಧ್ಯವಾದಷ್ಟು ಘಾತಿಸಿ, ಗಾಯಗೊಳಿಸಿ, ಹೀನೈಸಿ, ಅಪಮಾನಿಸಿಯೇ ಸಾಯುವೆ ಎಂದು ಬಿಟ್ಟನು. ಮಹಾಯುದ್ಧದ ಹದಿನೆಂಟನೆಯ ದಿನ ಬೆಳಗಾಯಿತು. ಇಂದು ಶಲ್ಯನು ಕೌರವ ಸೇನಾಧಿಪತಿ. ವ್ಯೂಹ ರಚನಾ ಚತುರನಾದ ಶಲ್ಯನು ಅಳಿದುಳಿದ ಸೈನ್ಯವನ್ನು ಒಂದು ಕ್ಲಿಷ್ಟವಾದ ವ್ಯೂಹದಲ್ಲಿ ನಿಲ್ಲಿಸಿದನು. ದ್ವಂದ್ವ ಯುದ್ಧಗಳಾಗದೆ ಎರಡೂ ಕಡೆ ಸೈನಿಕರ ಮರಣ ಹೋಮವಾಯಿತು. ಯುದ್ಧ ಮುಗಿಸಿ ಬಿಡಬೇಕೆನ್ನುವ ಧಾವಂತ ಎರಡು ಕಡೆಯವರನ್ನು ಕಾಡುತ್ತಿತ್ತು. ಭೀಮನು ಶಲ್ಯನ ಕುದುರೆಗಳನ್ನು ಕೊಂದು ಗದೆಯಿಂದ ಅವನನ್ನು ಮೂರ್ಛೆಗೊಳಿಸಿದನು. ಸಾರಥಿ ಕೃಪ ಅವನ ರಥವನ್ನು ದೂರ ಓಡಿಸಿಕೊಂಡು ಹೋಗಿ ಉಪಚರಿಸಿದನು. ಶಲ್ಯನು ಚೇತರಿಸಿಕೊಂಡು ರಣಕಣದೊಳಕ್ಕೆ ಬರುತ್ತಲೇ ಯುಧಿಷ್ಠಿರನು ಅವನಿಗೆ ಮುಖಾಮುಖಿಯಾದನು. ಸನ್ಯಾಸಿಯಂತೆ ತಟಸ್ಥನಂತೆ ಪ್ರತಿಕ್ರಿಯಿಸುತ್ತಿದ್ದ ಯುಧಿಷ್ಠಿರನೇ ಈತ ತನ್ನ ತಂದೆ ಯಮನಂತೆಯೇ ಕಾಣಿಸುತ್ತಿರುವನಲ್ಲ ಎಂದು ಕಂಡವರು ಬೆರಗುಪಡುವಂತೆ ಯುಧಿಷ್ಠಿರನು ಕಾದುತ್ತಿದ್ದನು. ಶಲ್ಯನಿಗೆ ರಕ್ಷಣಾ ಕೋಟೆಯಾಗಿದ್ದ ಕೌರವ ಸೈನ್ಯವನ್ನು ಭೀಮನು ಛಿದ್ರಗೊಳಿಸಿದನು. ಕೊನೆಗೆ ಯುಧಿಷ್ಠಿರನು ಎಸೆದ ಶಕ್ತ್ಯಾಯುಧವು ಶಲ್ಯನ ಎದೆಯನ್ನು ಸರ್ಪವು ಬಿಲ್ಲವನ್ನು ಹೊಕ್ಕಂತೆ ಹೊಕ್ಕಿತು. ಕೌರವ ಸೇನಾಪತಿ ಶಲ್ಯನು ಧರಾಶಾಯಿಯಾಗಿ ವೀರಗತಿಗೆ ಸಂದುಹೋದನು. ದುರ್ಯೋಧನನ ದೇಹದ ತುಂಬ ಗಾಯಗಳಾಗಿ ತಡೆಯಲಾಗದಷ್ಟು ನೋವು ಉರಿಗಳು ಉಂಟಾಗಿದ್ದವು. ಅದರೊಂದಿಗೆ ಮನಸ್ಸು ಕ್ಷತವಿಕ್ಷತವಾಗಿದ್ದಿತು. ಅವನು ದೇಹ ಮನಸ್ಸುಗಳೆರಡನ್ನೂ ಶಾಂತಗೊಳಿಸಿಕೊಳ್ಳಲು ದ್ವೈಪಾಯನ ಸರೋವರದಲ್ಲಿ ಅಡಗಿಕೊಂಡನು. ಅವನು ಜಲಸ್ತಂಭನ ವಿದ್ಯೆಯಲ್ಲಿ ಪರಿಣಿತನು. ದಡಕ್ಕೆ ಬಂದ ಕೃಪ ಅಶ್ವತ್ಥಾಮರಿಗೆ ತಾನು ದಣಿವಾರಿಸಿಕೊಂಡು ಹೊರಬರುವುದಾಗಿ ಹೇಳಿದನು. ಇದನ್ನು ಕೇಳಿಸಿಕೊಂಡ ಕೆಲವು ಬೇಡರು ಪಾಂಡವರ ಪಾಳೆಯಕ್ಕೆ ಹೋಗಿ ದುರ್ಯೋಧನನು ಅಡಗುದಾಣವು ಎಲ್ಲಿದೆ ಎಂದು ಹೇಳಿಬಿಟ್ಟರು. ಪಾಂಡವರು ಉತ್ಸಾಹದಿಂದ ದ್ವೈಪಾಯನ ಸರೋವರದ ಬಳಿಗೆ ಕೃಷ್ಣನೊಂದಿಗೆ ಬಂದರು. ಶರಶಯ್ಯೆಯ ಮೇಲೆ ಮಲಗಿದ್ದ ಭೀಷ್ಮರನ್ನು ಕಾಣುವುದಕ್ಕೆ ಆಗಾಗ ಹೋಗುತ್ತಿದ್ದ ದುರ್ಯೋಧನನಿಗೆ ಆ ಕುರುವೃದ್ಧರು ಕರ್ಣನ ಜನ್ಮರಹಸ್ಯವನ್ನು ತಿಳಿಸಿದ್ದರು. ಕರ್ಣನು ಕೃಷ್ಣ ಕುಂತಿಯರಿಂದ ತಾನು ಯಾರನೆಂಬುದು ತಿಳಿದರೂ ಸಹ ಸ್ನೇಹಕ್ಕೆ ಬೆಲೆಕೊಟ್ಟು ತನ್ನೊಂದಿಗೆ ಉಳಿದನೆಂಬುದನ್ನು ಕೇಳಿ ದುರ್ಯೋಧನನಿಗೆ ಕರ್ಣನ ಮೇಲಿನ ಪ್ರೇಮವು ಅವನ ವಿಯೋಗ ದುಃಖವು ನೂರ್ಮಡಿಗೊಂಡಿದ್ದಿತು.
ಅದು ಪಾಂಡವರ ಮೇಲಿನ ಹುಚ್ಚು ಆಕ್ರೋಶವಾಗಿ ಮಾರ್ಪಟ್ಟಿತು. ಪಾಂಡವರೂ ಕೃಷ್ಣನೂ ಸರೋವರದ ದಂಡೆಯ ಮೇಲೆ ನಿಂತು ದುರ್ಯೋಧನನನ್ನು ಪರಿಪರಿಯಾಗಿ ಹೀಯಾಳಿಸಿದರು, ರೇಗಿಸಿದರು. ಅವನ ಆತ್ಮಗೌರವವನ್ನು ಮೆಟ್ಟಿ ತುಳಿಯುವಂಥ ಮಾತುಗಳನ್ನು ಆಡಿದರು. ಅವರಲ್ಲಿ ಭೀಮನೇ ಮುಂದು. ಜಲಚರಗಳ ನಡುವೆ ಜೀವಭಯದಿಂದ ಅವಿತುಕೊಂಡಿರುವೆಯೇನೋ ಹೇಡಿ? ಹೊರಬಂದು ವೀರನಂತೆ ಯುದ್ಧ ಮಾಡಿ ಸಾಯುವೆಯೋ ಅಥವಾ ನಾನೇ ನೀರಿಗಿಳಿದು ನಿನ್ನನ್ನು ಜಲಸಮಾಧಿ ಮಾಡಲೋ ಎಂಬ ಭೀಮನ ಅಬ್ಬರಕ್ಕೆ ದುರ್ಯೋಧನನಿಗೆ ಸಿಟ್ಟು ಉಕ್ಕಿ ಬಂದು ನೀರಿನಲ್ಲಿದ್ದು ಮೈಯೆಲ್ಲ ಬೆವರಿ ಹೋಯಿತು. ಅವನು ನೀರೊಳಗೆ ಕ್ರೀಡಿಸುತ್ತಿದ್ದ ಮದ್ದಾನೆ ಎದ್ದು ಬಂದಂತೆ ಬೆಟ್ಟದಂಥ ಅಲೆಯನ್ನು ಚಂಗನೆ ಚಿಮ್ಮಿಸಿಕೊಂಡು ಗದೆಯೊಂದಿಗೆ ಹೊರಬಂದನು. ಅವರಿಬ್ಬರ ಉಕ್ಕಿನ ಗದೆಗಳ ಸಂಘರ್ಷಣೆ ಭರಸಿಡಿಲುಗಳಂಥ ಸದ್ದನ್ನು ಹೊರಡಿಸುತ್ತಿದ್ದವು. ಇಬ್ಬರೂ ಆಗಾಗ ವಿಶ್ರಮಿಸುತ್ತಾ ಯುದ್ಧನಿಯಮಗಳನ್ನು ಪಾಲಿಸುತ್ತಾ ಹೋರಾಡುತ್ತಿರುವರು. ಅವರಿಬ್ಬರ ದೇಹಸೌಷ್ಠವ, ಮಿಂಚಿನಂಥ ಚಲನವಲನಗಳು ನೋಟಕರಿಗೆ ವಿಸ್ಮಯಕಾರಿಯಾಗಿದ್ದವು. ಭೀಮನು ದೇಹಶಕ್ತಿಯಲ್ಲಿ ದುರ್ಯೋಧನನಿಗಿಂತ ಮಿಗಿಲಾಗಿದ್ದರೆ ಪಟುತ್ವ ಮತ್ತು ಕೈಚಳಕಗಳಲ್ಲಿ ದುರ್ಯೋಧನನು ಮಿಗಿಲಾಗಿದ್ದನು. ಒಬ್ಬರು ಇನ್ನೊಬ್ಬರ ಗದೆಯನ್ನು ಒಡೆದು ಬೀಳಿಸುವರು. ಅವರು ಬಿದ್ದ ಗದೆಯನ್ನು ಎತ್ತಿಕೊಳ್ಳುವ ತನಕ ಪ್ರಹರಿಸದೆ ಸುಮ್ಮನೆ ಇರುವರು. ಈ ಯುದ್ಧಕ್ಕೆ ಅಂತ್ಯ ಇಲ್ಲವೇನೋ ಎನಿಸುವಂತಿದೆ. ದುರ್ಯೋಧನನದು ವಜ್ರಕಾಯ. ಭೀಮ ಗದೆಯಿಂದ ಅವನ ದೇಹದ ಎಲ್ಲೆಡೆ ಹೊಡೆದರೂ ಅವನು ತಡೆಯಬಲ್ಲವನಾಗಿದ್ದನು. ಅವನ ತಾಯಿ ಗಾಂಧಾರಿಯು ತನ್ನ ಪಾತಿವ್ರತ್ಯದಿಂದ ವಿಶೇಷ ಶಕ್ತಿಯನ್ನು ಹೊಂದಿದವಳಾಗಿದ್ದಳು. ಆಕೆ ಒಂದು ದಿನ ತನ್ನ ಮಗನ ದೇಹವನ್ನೆಲ್ಲ ಸ್ಪರ್ಶಿಸಿ ಅವನನ್ನು ವಜ್ರಕಾಯನನ್ನಾಗಿ ಮಾಡುವುದಾಗಿ ಹೇಳಿದಳು. ಅವನು ತಾಯಿಯಲ್ಲಿಗೆ ಹೊರಡುವಾಗ ನಾರದರು ಎದುರಾಗಿ ನಡುವಿಗೆ ವಸ್ತ್ರವೊಂದನ್ನು ಸುತ್ತಿಕೊಳ್ಳುವಂತೆ ಆದೇಶಿಸಿದರು. ತಾಯಿಯ ಸ್ಪರ್ಶಭಾಗ್ಯದಿಂದ ವಂಚಿತವಾದ ಆ ತೊಡೆಗಳು ಮಾತ್ರ ದುರ್ಬಲವಾಗಿದ್ದು ಅದಕ್ಕೆ ಪೆಟ್ಟು ಬಿದ್ದಲ್ಲಿ ಪ್ರಾಣಾಂತಿಕವಾಗಬಹುದಾಗಿತ್ತು. ನಾರದರ ಕುಟಿಲತೆಯಿಂದ ಜನ್ಮಕೊಟ್ಟ ತಾಯಿಗೆ ಮಗನು ಪುರುಷನಾದರೂ ಎಳೆಯ ಮಗುವೇ ಎಂಬ ಸತ್ಯವನ್ನು ದುರ್ಯೋಧನನು ಮರೆತನು. ಇದು ಕೃಷ್ಣನಿಗೆ ಮಾತ್ರವೇ ತಿಳಿದಿದ್ದಿತು. ಅವನು ಭೀಮನಿಗೆ ತನ್ನ ತೊಡೆಯನ್ನು ತಟ್ಟಿಕೊಂಡು ಸಂಕೇತದ ಮೂಲಕ ಸೂಚನೆ ಕೊಟ್ಟನು. ಯುದ್ಧದ ನಿಯಮಾನುಸಾರ ಎದುರಾಳಿಯು ಶತ್ರುವಿಗೆ ಸೊಂಟದಿಂದ ಕೆಳಗೆ ಹೊಡೆಯಕೂಡದು. ಭೀಮನ ಕಣ್ಮುಂದೆ ಅಂದು ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣದ ಯತ್ನ, ದುರ್ಯೋಧನ ಅವಳಿಗೆ ಆಡಬಾರದ ಮಾತುಗಳನ್ನು ಆಡಿ ತನ್ನ ತೊಡೆಯನ್ನು ತಟ್ಟಿ ಕರೆದಿದ್ದು ದ್ರೌಪದಿಯ ದುಃಖ ರೋಷಗಳು ತೇಲಿ ಬಂದವು. ಅವನು ದುರ್ಯೋಧನನ ಎದೆಗೆ ಹೊಡೆಯುವಂತೆ ಗದೆಯನ್ನು ಎತ್ತಿ ಬೀಸಿದನು. ಅದರಿಂದ ಪಾರಾಗಲು ದುರ್ಯೋಧನನು ಮೇಲಕ್ಕೆ ನೆಗೆಯಲು ಭೀಮನು ಅವನ ತೊಡೆಗೆ ಬಲವಾಗಿ ಘಾತಿಸಿದನು. ಕೂಡಲೇ ಕೌರವೇಂದ್ರನು ಕಾಲು ಮುರಿದು ಸೂರ್ಯಸಾರಥಿ ಅರುಣನಂತೆ ನೆಲಕ್ಕೆ ಬಿದ್ದನು. ದುರ್ಯೋಧನನು ಎಡೆ ಹರಿದ ಸರ್ಪರಾಜನಂತೆ ಬೀಳುತ್ತಲೇ ಭೀಮನು ಧಾವಿಸಿ ಬಂದು ಅವನ ಕಿರೀಟವನ್ನು ಕಾಲಿನಿಂದ ಒದ್ದನು. ಯುಧಿಷ್ಠಿರನು ಅವನ ಅತಿರೇಕದ ಉತ್ಸಾಹ ಸಂತೋಷಗಳಿಗೆ ಕಡಿವಾಣವನ್ನು ಹಾಕಿದನು. ಕುರುಕ್ಷೇತ್ರದ ಯುದ್ಧದಲ್ಲಿ ಭಾಗವಹಿಸದೆ ತಟಸ್ಥರಾಗಿ ಉಳಿದಿದ್ದವರು ಇಬ್ಬರೇ: ಬಲರಾಮ ಮತ್ತು ರುಕ್ಮಿಣಿಯ ಅಣ್ಣ ರುಕ್ಮಿ. ಬಲರಾಮನಿಗೆ ಪಾಂಡವರಿಗಿಂತ ಕೌರವರೆಂದರೆ ಮುರುಕ ಮಿಶ್ರಿತ ಅಭಿಮಾನ. ಭೀಮ ಅಧರ್ಮದಿಂದ ತನ್ನ ಪ್ರಿಯ ಶಿಷ್ಯ ದುರ್ಯೋಧನನನ್ನು ಹೊಡೆದುರುಳಿಸಿದ್ದನ್ನು ಅವನು ಎಂದೂ ಮನ್ನಿಸಲಿಲ್ಲ.
ದುರ್ಯೋಧನನು ಯುದ್ಧರಂಗದಲ್ಲಿ ತೊಡೆ ಮುರಿದುಕೊಂಡು ದೇಹವೆಲ್ಲ ಗಾಯವಾಗಿ ಕಿರೀಟವೂ ಅಷ್ಟು ದೂರ ಬಿದ್ದಿರಲು ನರಳುತ್ತಾ ಹೊರಳಲು ಆಗದೆ ಮಲಗಿದ್ದನು. ಕೃಷ್ಣನ ಸೂಚನೆಯಂತೆ ಪಾಂಡವರು ಈ ಗಾಯಾಳುವನ್ನು ಕೊಲ್ಲದೆ ಬಿಟ್ಟು ಹೋಗಿದ್ದರು. ಹದ್ದುಗಳು ಆಗಸದಲ್ಲಿ ವೃತ್ತಾಕಾರವಾಗಿ ಸುತ್ತುತ್ತಾ ಗಾಯಾಳು ಶವವಾಗುವುದನ್ನೇ ಕಾಯುತ್ತಿದ್ದವು. ನರಿಗಳು ಹಸಿವಿನಿಂದ ಊಳಿಡುತ್ತಿದ್ದವು. ಆಗ ಅಶ್ವತ್ಥಾಮನು ದುರ್ಯೋಧನ ಇರುವಲ್ಲಿಗೆ ಬಂದನು. ಚಕ್ರವರ್ತಿಯಾಗಿ ಮೆರೆದು ಹಂಸತೂಲಿಕಾ ತಲ್ಪದಲ್ಲಿ ಪವಡಿಸುತ್ತಿದ್ದ ನೀನು ಮಣ್ಣಲ್ಲಿ ಧೂಳಿನ ಹಾಸಿಗೆಯ ಮೇಲೆ ಮಲಗುವಂತಾಯಿತೇ? ಮಿಂಚನ್ನು ನಾಚಿಸುವ ಪಟುತ್ವದಿಂದಿದ್ದ ನಿನ್ನ ದೇಹಕ್ಕೆ ಅಲುಗಾಡಲು ಸಾಧ್ಯವಾಗದಂತಾಯಿತು. ಆ ಅಧರ್ಮಿ ನೀಚ ಭೀಮನು ನಿನ್ನ ತೊಡೆಯ ಮೇಲೆ ಪ್ರಹರಿಸಿದ್ದನ್ನು ನೋಡಿಕೊಂಡು ಯುಧಿಷ್ಠಿರ, ಕೃಷ್ಣರು ಹೇಗೆ ಸುಮ್ಮನೆ ಉಳಿದರು? ಅವರು ದ್ರೋಣ, ಭೀಷ್ಮ, ರಾಧೇಯ ಎಲ್ಲರನ್ನೂ ಕೊಂದಿದ್ದು ಮೋಸದಿಂದಲೇ. ಪಾಂಡವರಲ್ಲಿ ಧರ್ಮ ಲಯವಾಗಿ ಹೋಗಿದೆ ಎಂದು ಬೋರಾಡಿ ಅತ್ತನು. ಇದೆಲ್ಲ ನನ್ನ ದುರ್ವಿಧಿ ಅಶ್ವತ್ಥಾಮ. ನಿಮ್ಮಂಥ ಮಹಾಬಲಿಗಳ ಬೆಂಬಲವಿದ್ದು, ಭೀಷ್ಮ, ದ್ರೋಣ, ಕೃಪ, ಶಲ್ಯರಂಥ ಸೇನಾಪತಿಗಳಿದ್ದು, ಕರ್ಣನಂಥ ಅಸಮಾನ ಕಲಿ, ದುಶ್ಯಾಸನನಂಥ ಮಹಾವೀರನಾದ ಸೋದರನಿದ್ದು ನಾನಿಂಥ ಸ್ಥಿತಿಯಲ್ಲಿ ಸಾವನ್ನು ಕಾಯುತ್ತಾ ಬಿದ್ದಿರಬೇಕಾಯಿತು. ಆ ಕೃಷ್ಣನೊಬ್ಬನಿರದಿದ್ದಲ್ಲಿ ಇಷ್ಟೆಲ್ಲ ಆಗುತ್ತಿರಲಿಲ್ಲ. ಪಾಂಡವ ಪಕ್ಷಪಾತಿಯಾದ ಅವನು ಅವರ ದಿಗ್ವಿಜಯಕ್ಕೆ ಮೂಲಶಕ್ತಿಯ ಕೇಂದ್ರವಾಗಿದ್ದನು. ಕೊನೆಗೂ ಪಾಂಡವರೇ ಗೆದ್ದರು ಎಂದು ದುಃಖದಿಂದ ನಿಟ್ಟುಸಿರು ಬಿಟ್ಟನು. ಅಳಬೇಡ ದುರ್ಯೋಧನ. ಕೆಂಡ ಕಾರಬೇಕಾಗಿರುವ ಕಣ್ಣುಗಳಲ್ಲೇ ನೀರು ಬರಬಾರದು. ನನ್ನ ತಂದೆ ದ್ರೋಣರನ್ನು ಅವರ ಶಿಷ್ಯ ಧೃಷ್ಟದ್ಯುಮ್ನನಿಂದಲೇ ಕೊಲ್ಲಿಸಿದರು. ಈ ಷಡ್ಯಂತ್ರದಲ್ಲಿ ಧರ್ಮಜನೇ ಪಾಲುದಾರನಾದನಲ್ಲ. ನಾನೀಗ ನಿನ್ನಷ್ಟೇ ಪಾಂಡವ ದ್ವೇಷಿಯಾಗಿರುವೆನು. ಆದರೆ ನೀನು ಏನು ತಾನೇ ಮಾಡಬಲ್ಲೆ? ವಿಷಾದದಿಂದ ನಗುತ್ತಾ ಕೇಳಿದನು ಕೌರವೇಂದ್ರ. ಈಗಷ್ಟೇ ನಮ್ಮ ಬಿಡಾರದ ಬಳಿ ಒಂದು ದೃಶ್ಯವನ್ನು ಕಂಡೆನು. ರಾತ್ರಿ ಮರದಲ್ಲಿ ನಿದ್ರಿಸುತ್ತಿದ್ದ ಕಾಗೆಗಳ ಗುಂಪನ್ನು ಗೂಬೆಯೊಂದು ದಾಳಿ ಮಾಡಿ ಕುಕ್ಕಿ ರೆಕ್ಕೆಗಳಿಂದ ಬಡಿದು ನಿಶ್ಶೇಷ ಮಾಡಿಬಿಟ್ಟಿತು. ವಿಜಯ ತಮ್ಮದಾಯಿತೆಂದು ತಮ್ಮ ಪಾಳೆಯದಲ್ಲಿ ಪಾಂಡವರು ಮೈಮರೆತು ನಿದ್ರಿಸುತ್ತಿದ್ದಾರೆ. ನಾನೀಗಲೇ ಹೋಗಿ ಆ ಐವರ ತಲೆಗಳನ್ನು ಕತ್ತರಿಸಿ ತರುವೆ. ಕೊನೆಗಳಿಗೆಯಲ್ಲಿ ಅವರ ಸಾವನ್ನು ಕಂಡ ನೆಮ್ಮದಿಯಾದರೂ ನಿನಗಿರಲಿ ಎಂದು ಹೇಳಿ ವೀರಾವೇಶದಿಂದ ಪಾಂಡವರ ಬಿಡಾರದತ್ತ ಬಂದನು ಅಶ್ವತ್ಥಾಮ. ಪಾಂಡವರು ನಿದ್ರಿಸುತ್ತಿದ್ದಾರೇನೋ ನಿಜ. ಆದರೆ ತಮ್ಮ ಪಾಳೆಯದಲ್ಲಲ್ಲ. ಪದ್ಧತಿಯಂತೆ ಗೆದ್ದವರು ಸೋತವರ ಶಿಬಿರದ ಹೊರಗೆ ಶತ್ರು ಸಂಹಾರವಾದ ರಾತ್ರಿ ಮಲಗಬೇಕಾಗುತ್ತದೆ. ಆವೇಶದಲ್ಲಿ ಮತಿಗೆಟ್ಟಿದ್ದ ಅಶ್ವತ್ಥಾಮನಿಗೆ ಈ ಪದ್ಧತಿಯೇ ಮರೆತು ಹೋಗಿತ್ತು. ಅವನು ಕತ್ತಿ ಹಿರಿದು ಪಾಂಡವರ ಪಾಳೆಯಕ್ಕೆ ನುಗ್ಗಿದನು. ಕಾವಲಿದ್ದ ಧೃಷ್ಟದ್ಯುಮ್ನ, ಇತರ ಪಾಂಚಾಲರ ಸೈನಿಕರನ್ನು ಕೊಂದನು. ಯುಧಾಮನ್ಯು, ಉತ್ತಮೌಜ, ಶಿಖಂಡಿಯರನ್ನು ಕೊಲ್ಲಲಾಯಿತು. ನಿದ್ರಿಸುತ್ತಿದ್ದ ಐವರನ್ನು ಪಾಂಡವರೆಂದೇ ನಂಬಿ ಅವರ ತಲೆಗಳನ್ನು ಕತ್ತರಿಸಿ ಕೊಂದನು ಅಶ್ವತ್ಥಾಮ. ನಂತರ ಆ ತಲೆಗಳನ್ನು ಕೈಗಳಲ್ಲೂ ಭುಜಗಳಲ್ಲೂ ನೇತಾಡಿಸುತ್ತಾ ದುರ್ಯೋಧನನ ಬಳಿಗೆ ಬಂದನು. ಕಣ್ತುಂಬ ನೋಡಿಬಿಡು ಮಿತ್ರ, ಪಂಚಪಾಂಡವರ ತಲೆಗಳನ್ನು ತಂದಿದ್ದೇನೆ. ಅವನ್ನು ಒದೆಯಲು ನಿನಗೆ ಸಾಧ್ಯವಾಗದಲ್ಲ ಎಂಬುದೇ ನಿನ್ನ ದುಃಖ ಅಲ್ಲವೇ ಎಂದು ಅಶ್ವತ್ಥಾಮನು ಅಟ್ಟಹಾಸದಿಂದ ನಕ್ಕನು.
ಕತ್ತರಿಸಲ್ಪಟ್ಟ ಆ ತಲೆಗಳನ್ನು ದಿಟ್ಟಿಸಿದ ದುರ್ಯೋಧನನ ಮುಖದಲ್ಲಿ ಗೆಲುವಿನ ಛಾಯೆ ಕಂಡುಬಂದು ಬಹುಬೇಗನೆ ಮಾಯವಾಯಿತು. ಸೊಂಟದ ಮೇಲೆ ಅರ್ಧಕ್ಕೆ ಎದ್ದು ಕುಳಿತಿದ್ದ ಅವನು ದೊಪ್ಪನೆ ಹಿಂದಕ್ಕೆ ಬಿದ್ದುಬಿಟ್ಟನು. ಹತಾಶೆಯಿಂದ ಅಶ್ವತ್ಥಾಮಾ, ಆವೇಶದಲ್ಲಿ ಎಂಥ ಕೆಲಸ ಮಾಡಿಬಿಟ್ಟೆ? ಬಾಲಕರ ಹತ್ಯಾ ಪಾಪವನ್ನು ಕಟ್ಟಿಕೊಂಡೆಯಷ್ಟೆ. ಇವು ಪಾಂಡವರ ಮಕ್ಕಳಾದ ಉಪಪಾಂಡವರ ತಲೆಗಳು. ಆ ಹತವಿಧಿಯೇ ಎಂದು ಗೋಳಿಟ್ಟನು. ಅಶ್ವತ್ಥಾಮನ ತಲೆ ಗಿರಿಗಿರಿ ತಿರುಗಿ ಕುಸಿದು ಕುಳಿತನು. ಆಗ ದುರ್ಯೋಧನ, ಹೌದು ಅಶ್ವತ್ಥಾಮಾ, ಇವರೆಲ್ಲ ಪಾಂಡವರ ಪಡಿಯಚ್ಚಿನಂತಿರುವ ಅವರ ಮಕ್ಕಳು. ಈ ಬಾಲಕರು ಒಳ್ಳೆಯ ದೇಹದಾರ್ಢ್ಯದಿಂದಾಗಿ ಹಿರಿಯರನ್ನು ಮೀರಿಸುವಂತೆ ಕಾಣುತ್ತಾರೆ. ಇದೋ ನೋಡು, ಇದು ಭೀಮನ ತಲೆಯಾಗಿದ್ದಲ್ಲಿ ನನ್ನನ್ನು ನೋಡಿ ಹೀಗೆ ಸುಮ್ಮನಿರುತ್ತಿತ್ತೇ? ಕಣ್ಣುಗಳನ್ನು ಅರಳಿಸಿಕೊಂಡು ಮೂಗಿನಿಂದ ಬುಸ್ ಬುಸ್ ಎನ್ನುತ್ತಾ ಬಾಯಿಂದ ದುರ್ಭಾಷೆಗಳನ್ನು ಆಡುತ್ತಾ ನನ್ನ ಮೇಲೆ ಎಗರಿಬೀಳುತ್ತಿತ್ತು. ಕೊನೆಗೂ ಪಂಚಪಾಂಡವರು ಸಾಯಲಿಲ್ಲ, ಅವರ ಅಂತ್ಯವನ್ನೂ ಕಾಣಲಿಲ್ಲ ಎಂದು ಕೊರಗುತ್ತಲೇ ದುರ್ಯೋಧನನು ಪ್ರಾಣಬಿಟ್ಟನು. ಅಶ್ವತ್ಥಾಮನು ಮೇರೆ ಮೀರಿದ ಆವೇಶಕ್ಕೊಳಗಾಗಿ ಒಂದು ಹುಲ್ಲಿನ ದಳವನ್ನು ಕಿತ್ತು ತಂದೆಯಿಂದ ಕಲಿತಿದ್ದ ಬ್ರಹ್ಮಶಿರಸಾಸ್ತ್ರವನ್ನು ಅಭಿಮಂತ್ರಿಸಿ ಪಾಂಡವರ ವಂಶವೇ ನಾಶವಾಗಲಿ ಎಂದು ಬಿಟ್ಟನು. ಆ ಅಸ್ತ್ರವು ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭಸ್ಥ ಶಿಶುವನ್ನು ಕೊಲ್ಲದಂತೆ ಶ್ರೀಕೃಷ್ಣನು ತನ್ನ ಆಧ್ಯಾತ್ಮಿಕ ಶಕ್ತಿಯನ್ನೆಲ್ಲ ಪ್ರಯೋಗಿಸಿ ತಡೆದನು. ಅಶ್ವತ್ಥಾಮನು ಚಿರಂಜೀವಿ ಎಂದು ಹೇಳಲಾಗುತ್ತದೆ. ಏಕಾಂಗಿಯೂ ಪಾಪಕರ್ಮಿಯೂ ಆಗಿ ಅಲೆಯುತ್ತಿರುವನೆಂದು ಪ್ರತೀತಿ.